ಇವತ್ತಿನ ಈ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ಕಳೆದ ಸಂಚಿಕೆಯಲ್ಲಿ 38 ವರ್ಷಗಳಿಂದ ದೀರ್ಘಕಾಲ ಹೋರಾಟ ಮಾಡಿದಂಥ ಒಬ್ಬ ಹೋರಾಟಗಾರನ ಕಥೆಯನ್ನು ನಾವು ಕೇಳಿದ್ದೇವೆ. ಇವತ್ತಿನ ಈ ಸಂಚಿಕೆಯಲ್ಲಿ 38 ವರ್ಷಗಳಿಂದ ದೀರ್ಘಕಾಲವಾದ ಹೋರಾಟ ಮಾಡಲು ಕಾರಣವೇನು, ಅದರ ಮರ್ಮಗಳನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಎಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಒಂದು ಚಿಕ್ಕ ವಿನಂತಿ ಏನಂತಂದರೆ, ಯಾರ್ಯಾರು ಕಳೆದ ಸಂಚಿಕೆ ಅಂದರೆ 38 ವರ್ಷದ ಹೋರಾಟಗಾರನ ಕತೆ ಭಾಗ 1 ಈ ಸಂಚಿಕೆಯನ್ನು ಯಾರೆಲ್ಲ ವೀಕ್ಷಿಸಿಲ್ಲನೋ ದಯಮಾಡಿ ಮೊದಲು ಆ ವಿಡಿಯೋವನ್ನು ವೀಕ್ಷಿಸಿ, ನಂತರ ಇವತ್ತಿನ ಈ ಸಂದೇಶವನ್ನು ಆಲಿಸಿರಿ. ಆಗ ನಿಮಗೆ ಸಂಪೂರ್ಣವಾಗಿ ಇವತ್ತಿನ ಈ ಸಂಚಿಕೆ ಅರ್ಥವಾಗುತ್ತದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಆ ಹೋರಾಟಗಾರನು 38 ವರ್ಷಗಳಿಂದ ರೋಗದಿಂದ ಹೋರಾಡ್ತಿದ್ದಂಥ ವ್ಯಕ್ತಿ ಯಾಕೆ ದೀರ್ಘಕಾಲ ಹೋರಾಟ ಮಾಡಿದ, ಯಾಕೆ ಒಂದೇ ಸ್ಥಳದಲ್ಲಿ ಹಲವಾರು ವರ್ಷಗಳಿಂದ ವಾಸವಾಗಿದ್ದ, ಯಾಕೆ ಇವನ ಹೋರಾಟಕ್ಕೆ ಬೇಗ ಜಯ ಸಿಗಲಿಲ್ಲ, ಪರಿಹಾರ ಕಂಡುಕೊಳ್ಳಲಿಲ್ಲ ಹಾಗೂ ಸುದೀರ್ಘಕಾಲದ ಹೋರಾಟ ಮಾಡಲು ಕಾರಣವೇನು, ಸಂತೋಷವಾದ ಜೀವನವನ್ನು ಕಳೆದುಕೊಂಡು ತನ್ನ ಜೀವನದ ಹಲವು ಪುಟಗಳಲ್ಲಿ ಬರೀ ಒಂಟಿತನ, ವೇದನೆ, ಹೋರಾಟಗಳನ್ನೇ ಯಾಕೆ ಎದುರಿಸಿದ ಎಂಬ ಎಲ್ಲ ಪ್ರಶ್ನೆಗಳಿಗೆ ಈಗ ನಾವು ಉತ್ತರವನ್ನು ಕಂಡುಕೊಳ್ಳೋಣ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಒಂದೇ, ಅದೇನಂತಂದರೆ ದೇವರನ್ನು ಈ ವ್ಯಕ್ತಿ ಮರೆತು ಬಿಟ್ಟಿದ್ದ, ದೇವರನ್ನು ಬಿಟ್ಟು ತನ್ನ ಸ್ವಂತ ಪ್ರಯತ್ನ ಮಾಡಿದ್ದ, ತನ್ನ ಸಮಸ್ಯೆಗಳಲ್ಲಿ ದೇವರನ್ನು ಹುಡುಕಿಕೊಂಡು ಹೋಗಲಿಲ್ಲ, ದೇವರಿಗೆ ಸಹಾಯ ಬೇಡಲಿಲ್ಲ. ಈ ವ್ಯಕ್ತಿ ಬಿಡುಗಡೆಗಾಗಿ ಬಯಸಿ ಹೋದಂಥ ಸ್ಥಳ ಬೆಥೆಸ್ದಾ ಕೊಳ. ಅದು ಈ ವ್ಯಕ್ತಿಯ ಪಾಲಿಗೆ ಆ ಕೊಳದ ಬಾಗಿಲು ಮುಚ್ಚಿದೆ. ಆದರೂ ಅಲ್ಲೇ ನಿಂತ್ಕೊಂಡು ಅದರ ಬಾಗಿಲನ್ನೇ ತಟ್ತಾ ಇದ್ದಾನೆ ಹಾಗೂ ತನ್ನ ಸಮಸ್ಯೆಯನ್ನು ತಾನೇ ಹೊತ್ತುಕೊಂಡು ಅಲೀತಾ ಇದ್ದಾನೆ. ಈ ವ್ಯಕ್ತಿಯು ತಿಳ್ಕೊಂಡಿದ್ದ, ಈ ನನ್ನ ಸಮಸ್ಯೆಗೆ ಈ ಬೆಥೆಸ್ದಾನೇ ಪರಿಹಾರ ಕೊಡೋದು, ಬೇರೆ ಯಾರಿಂದಲೂ ಸಾಧ್ಯವಿಲ್ಲ, ಬೇರೆ ಯಾವ ಮಾರ್ಗಗಳು ಇಲ್ಲ.
ಅಂತ ಈ ವ್ಯಕ್ತಿ ಆ ಸ್ಥಳದಲ್ಲೇ ತನ್ನ ಬಿಡುಗಡೆಗಾಗಿ ನಿರೀಕ್ಷಿಸುತ್ತಾ ತನ್ನ 38 ವರ್ಷಗಳ ಕಾಲ ಕಳೆದು ಬಿಟ್ಟನು. ಈ ವ್ಯಕ್ತಿ 38 ವರ್ಷಗಳಿಂದ ಅಲ್ಲೇ ತಂಗಲು ಮತ್ತೊಂದು ಕಾರಣ ಏನಂತಂದರೆ, ಆ ಬೆಥೆಸ್ದಾ ಕೊಳ ಇವನ ಪಾಲಿಗೆ ದೇವರಾಗಿತ್ತು. ಅದರಿಂದ ಮಾತ್ರ ತನ್ನ ಸಮಸ್ಯೆ ಬಗೆಹರಿಯುತ್ತೆ ಅಂತ ಅದನ್ನೇ ನಂಬಿಕೊಂಡು ಅಲ್ಲೇ ಕುಳಿತು ಬಿಟ್ಟ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಈ ವ್ಯಕ್ತಿಯಂತಲೇ ಇವತ್ತು ಅನೇಕರು ತಮ್ಮ ಸಮಸ್ಯೆ ತಾವೇ ಹಿಡ್ಕೊಂಡು, ತಮ್ಮ ರಿಪೋರ್ಟ್ಗಳನ್ನು ತಾವೇ ಹಿಡ್ಕೊಂಡು, ತಾವೇ ಒಂದು ನಿರ್ಧಾರ ಮಾಡಿಕೊಂಡು ತಮಗೆ ತೋಚಿದ ಸ್ಥಳಗಳಿಗೆ ತಾವೇ ಪರಿಹಾರ ಕಂಡುಕೊಳ್ಳಲು ಅಲೀತಾ ಇದ್ದಾರೆ. ತಮ್ಮ ಸಮಸ್ಯೆಗಳಲ್ಲಿ ಡಾಕ್ಟರ್ನ ದೇವರು ಮಾಡಿಕೊಳ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ತಮ್ಮ ಸಮಸ್ಯೆಗಳಲ್ಲಿ ಪಾಸ್ಟರ್ನ ದೇವರು ಮಾಡಿಕೊಳ್ತಾ ಇದ್ದಾರೆ. ಮತ್ತು ಕೆಲವೊಬ್ಬರು ಮನುಷ್ಯರನ್ನು ದೇವರಾಗಿ ಮಾಡಿಕೊಳ್ಳುತ್ತಾ ಇದ್ದಾರೆ ತಮ್ಮ ಸಮಸ್ಯೆಗಳಲ್ಲಿ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಒಂದು ವೇಳೆ ನೀವು ಈ ವ್ಯಕ್ತಿಯಂತೆ ಇದೇ ಹಾದಿಯಲ್ಲಿ ಹಾದು ಹೋಗೋರಾಗಿದ್ದರೆ ನಿಮ್ಮನ್ನು ನೀವೇ ಮೋಸ ಮಾಡಿಕೊಳ್ಳುತ್ತಾ ಇದ್ದೀರಾ. ಎಲ್ಲಿವರೆಗೂ ನಿಮ್ಮ ಹೋರಾಟಗಳನ್ನು ನೀವೇ ಹೋರಾಡ್ತೀರಾ? ಇಲ್ಲಿವರೆಗೂ ನೀವೊಬ್ಬರೇ ಹೋರಾಡಿದ್ದು ಸಾಕು. ಇವತ್ತಾದರೂ ಈಗಲಾದರೂ ಒಂದು ಸಲ ಯೇಸುವಿಗೆ ನಿಮ್ಮ ಹೋರಾಟಗಳನ್ನು ಸಮರ್ಪಿಸಿ ನೋಡ್ರಿ. ಸಹೋದರ ಸಹೋದರಿ, ನಿಮ್ಮ ಪಾಲಿಗೆ ಮುಚ್ಚಿರುವ ಬಾಗಿಲುಗಳನ್ನೇ ಯಾಕೆ ತಟ್ಟುತ್ತಾ ಅಲ್ಲೇ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೀರಾ? ಒಂದು ಸಲ ನಿಮಗಾಗಿ 24 ತಾಸು ತೆರೆದಿರುವ ಯೇಸು ಎನ್ನೋ ಬಾಗಿಲ ಒಳಗೆ ಒಂದು ಸಲ ಬಂದು ನೋಡಿ. ಸಹೋದರ ಸಹೋದರಿ, ಆತನನ್ನು ಹುಡುಕಿ ಬಂದಂಥ ಯಾರು ಬಂದ ಸ್ಥಿತಿಗಳಲ್ಲೇ ಯಾವತ್ತೂ ಹಿಂತಿರುಗಿ ಹೋಗಿಲ್ಲ. ಯಾಕೆಂದರೆ ಯೇಸು ಸ್ವಾಮಿ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ದೇವರು, ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ದೇವರು. ಇದನ್ನು ನನ್ನ ಸ್ವಂತ ಅನುಭವದಿಂದ ನಾನು ತಿಳಿದುಕೊಂಡಿದ್ದೇನೆ. ನನ್ನ ಜೀವನದಲ್ಲಿ ಎದುರಾದಂಥ ಅನೇಕ ಸಮಸ್ಯೆಗಳಲ್ಲಿ, ಸವಾಲುಗಳಲ್ಲಿ ಸೋತು ಬೇಸತ್ತು ಜೀವನದಲ್ಲಿ ಜಿಗುಪ್ಸೆಗೊಂಡು ನನ್ನ ಜೀವನವೇ ನಶ್ವರ ಅನ್ನಿಸ್ತಾ ಇತ್ತು ನನಗೆ. ಅಂಥ ಸಂದರ್ಭದಲ್ಲೇ ಯೇಸುವನ್ನು ಹುಡುಕಿ ಹೋದೆ ನಾನು. ನನ್ನ ಆಲೋಚನೆಗಳಲ್ಲಿ, ನನ್ನ ಚಿಂತನೆಗಳಲ್ಲಿ ಒಂದು ಚಿಂತೆ ನನಗೆ ಬಹಳ ಕಾಡಿಸ್ತಾ ಇತ್ತು. ಅದೇನಂತಂದರೆ, ನನ್ನಿಂದ ಯಾರಿಗೂ ಉಪಯೋಗ ಇಲ್ಲ, ನಾನು ವೇಸ್ಟ್ ಅಂತ ನಾನು ಯಾವಾಗಲೂ ತುಂಬಾ ಕುಗ್ಗಿ ಹೋಗ್ತಾಯಿದ್ದೆ. ನನ್ನ ಮತ್ತೊಂದು ದೊಡ್ಡ ಸಮಸ್ಯೆ ಏನಂತಂದರೆ, ನಾನು ಅಂತರ್ಮುಖಿ, ಅಂದರೆ ಇಂಟ್ರಾವರ್ಟ್ಸ್ ಅಂತ ಹೇಳ್ತಾರೆ ಸೈಕಾಲಜಿಯಲ್ಲಿ. ಅಂದರೆ ಯಾರ ಹತ್ರನೂ ಬೆರೆಯಲ್ಲ, ಯಾರ ಹತ್ರನೂ ಮಾತಾಡಲ್ಲ, ಒಂದೇ ಇರ್ತಾಯಿದ್ದೆ. ಸೊ ನನಗೆ ಇತರರ ಹತ್ರ ಎಲ್ಲರೂ ಮಾತಾಡೋ ಥರ ಎಲ್ಲರ ಹತ್ರ ಮಾತಾಡಲಿಕ್ಕೆ ನನಗೆ ಆಗ್ತಾಯಿದ್ದಿಲ್ಲ. ಯಾರು ನನಗೆ ಕಂಫರ್ಟಬಲ್ ಅನ್ನಿಸ್ತಾರೋ ಅವ್ರ ಹತ್ರ ಮಾತ್ರ ಮಾತಾಡುವಂಥ ಒಂದು ಪರಿಸ್ಥಿತಿಯಲ್ಲಿದ್ದೆ. ಯಾರ ಹತ್ರನೂ ಬೆರೆಯೋದು ನನಗೆ ಗೊತ್ತಿಲ್ಲ, ಯಾರ ಜೊತೆ ಮಾತಾಡೋಕ್ಕೂ ಧೈರ್ಯ ಸಾಕಾಗ್ತಾ ಇದ್ದಿಲ್ಲ, ಹಾಗೂ ಬದುಕುವ ಕಲೆ ನನಗಿದ್ದಿಲ್ಲ. ನನ್ನ ಜೀವನದಲ್ಲಿ ಗೊತ್ತಿದ್ದೆಲ್ಲ ನನಗೆ ಒಂದೇ, ಏನಂತಂದರೆ ಏನಿದೆ ಸತ್ಯ ಅದನ್ನು ಇರೋದನ್ನು ಇರೋದಾಗೆ ಮಾತಾಡೋದು. ಬಟ್ ಸತ್ಯ ಮಾತಾಡಿದರೆ ಯಾರಿಗೂ ಇಷ್ಟ ಆಗಲ್ಲ. ಸೊ ಅದಕ್ಕೆ ಭಾಳ ಜನಗೆ ನಾನು ವೈರಿಯಾಗಿದ್ದೆ. ಇವತ್ತು ಕೂಡ ನನ್ನ ಜೀವನದಲ್ಲಿ ನನ್ನನ್ನು ಭಾಳ ಜನ ದ್ವೇಷಿಸಲಿಕ್ಕೆ ಕಾರಣ ಏನಂತಂದರೆ, ನನಗಿರೋದನ್ನು ಇರೋ ಹಾಗೆ ಮಾತಾಡ್ತೀನಿ, ಇಲ್ಲದನ್ನು ನಾನು ಕ್ರಿಯೇಟ್ ಮಾಡಿ ಮಾತಾಡಲ್ಲ. ಅಂದರೆ ಒಂದೇ ಮಾತಲ್ಲಿ ಹೃದಯನ ಎರಡು ಭಾಗವಾಗಿ ಸೀಳಿಸ್ಬಿಡ್ತಾಯಿದ್ದೆ ಭಾಳ ಜನರಿಗೆ. ಅವರು ಅಧಿಕಾರಿ ಅಂತ ನೋಡ್ತಾ ಇದ್ದಿಲ್ಲ, ಅವರು ಉನ್ನತ ಸ್ಥಾನದಲ್ಲಿ ಇದ್ದಾರಂತ ನಾನು ನೋಡ್ತಾ ಇದ್ದಿಲ್ಲ. ಸೊ ಹೀಗಾಗಿ ಬಹಳನೇ ಸಮಸ್ಯೆಗಳು ನನ್ನ ಲೈಫ್ನಲ್ಲಿ ಫೇಸ್ ಮಾಡಬೇಕಾದಂಥ ಸ್ಥಿತಿಯಲ್ಲಿ ನಾನಿದ್ದೆ. ಸೊ ಅಂಥ ಸಮಯದಲ್ಲಿ ನಾನು ಯೇಸುವನ್ನು ಹುಡುಕಿ ಹೋದೆ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಸತ್ಯ ಹೇಳ್ತೀನಿ, ನನ್ನ ಜೀವನದಲ್ಲಿ ನನ್ನ ತಂದೆ ತಾಯಿ ನಾನು ಹೇಗೆ ಬದುಕಬೇಕಂತ ಒಂದಿನನೂ ನನಗೆ ಕಲಿಸ್ಕೊಟ್ಟಿಲ್ಲ. ಯಾಕಂದರೆ ಅವ್ರ ಕೆಲಸಗಳಲ್ಲೇ ಅವರು ತುಂಬ ಬ್ಯುಸಿ ಆಗ್ತಾಯಿದ್ರು. ಆದರೆ ನಾನು ನಂಬಿ ಹೋದಂಥ ಯೇಸು ಸ್ವಾಮಿ ನನಗೆ ಕೆಲವೊಂದು ಸಲ ತಂದೆಯಾಗಿ ಬೋಧಿಸ್ತಾಯಿದ್ರು, ಕೆಲವೊಂದು ಸಲ ಗುರುವಾಗಿ ಬೋಧಿಸ್ತಾಯಿದ್ರು. ತುಂಬ ಕುಗ್ಗಿ ಹೋದಾಗ, ತುಂಬ ನೋವಿನಲ್ಲಿ ವೇದನೆಯಲ್ಲಿರುವಂಥ ಸಮಯದಲ್ಲಿ ಒಳ್ಳೆಯ ಸ್ನೇಹಿತನಾಗಿ ನನ್ನನ್ನು ಆದರಿಸ್ತಾಯಿದ್ರು. ನನ್ನ ಜೀವನ ಇವತ್ತು ಹೇಗಿದೆ ಅಂದರೆ, ಒಂದು ಕಾಲದಲ್ಲಿ ಜನರು ಮುಂದೆ ಬಂದರೆ ಎಲ್ಲಿ ನನ್ನ ಹತ್ರ ಮಾತಾಡ್ತಾರೋ ಅಂತ ಓಡಿ ಹೋಗ್ತಾಯಿದ್ದೆ. ಆದರೆ ಇವತ್ತು ಎಲ್ಲರ ಜೊತೆನೂ ದೇವರು ಬೆರೆಯುವಂಥ ಕೃಪೆ ಕೊಟ್ಟಿದ್ದಾರೆ. ಮಾತಾಡೋಕ್ಕೆ ಬರದ ನನ್ನನ್ನು ಇವತ್ತು ದೇವರು ಅನೇಕರಿಗೆ ಕೌನ್ಸ್ಲಿಂಗ್ ನೀಡಲು ಉಪಯೋಗಿಸ್ತಾ ಇದ್ದಾರೆ. ಹಾಗೂ ಈ ಯೂಟ್ಯೂಬ್ ಚಾನಲ್ನಲ್ಲಿ ಮೋಟಿವೇಶ್ನಲ್ ಪ್ರೀಚರಾಗಿ ಉಪಯೋಗಿಸ್ತಾ ಇದ್ದಾರೆ. ವಾಟ್ಸಪ್ನಲ್ಲಿ ಭಾಳ ಜನ ಕಮೆಂಟ್ ಮಾಡ್ತಾರೆ, ಬಟ್ ಯೂಟ್ಯೂಬ್ ಚಾನಲ್ ಯಾಕೆ ಮಾಡಲ್ಲ ನನಗೆ ಗೊತ್ತಿಲ್ಲ. ಬಟ್ ಹೇಳ್ತಾರೆ, ಈ ಸಂದೇಶ ನಮ್ಮ ಜೊತೆ ಇವತ್ತು ಮಾತಾಡ್ದಾಗಿತ್ತು ಅಂತ. ಹಾಗೂ ಅನಾರೋಗ್ಯದಲ್ಲಿ ಇರುವಂಥ ಜನರಿಗೆ ಪ್ರಾರ್ಥಿಸಿದಾಗ ಅನೇಕರಿಗೆ ಆರೋಗ್ಯವನ್ನು ಕೊಟ್ಟಿದ್ದಾರೆ, ಸೌಖ್ಯವನ್ನು, ಬಿಡುಗಡೆಯನ್ನು ಕೊಟ್ಟಿದ್ದಾರೆ. ಈಗ ರೀಸೆಂಟಾಗಿ ಒಂದು ಹುಡುಗಿಯ ಜೀವನದಲ್ಲಿ ತುಂಬ ಅದ್ಭುತನೇ ಮಾಡಿದ್ದಾರೆ ದೇವರು. ಆ ಹುಡುಗಿಗೆ 14-15 ವರ್ಷ ಇರ್ಬೋದು. ಅನಾರೋಗ್ಯದ ಸಮಸ್ಯೆ, ಹೊಟ್ಟೆ ನೋವು, ಈ ರೀತಿ ಯಾವುದಾದ್ರೂ ನೋವುಗಳು, ಆ ರೀತಿ ಅನಾರೋಗ್ಯ ಕಾಡಿಸ್ತಾ ಇತ್ತು. ಎರಡನೇದಾಗಿ ಅವಳಿಗೆ ಮಲ ವಿಸರ್ಜನೆ 1-2 ಹೋಗೋದು ಗೊತ್ತಾಗಲ್ಲ, ಕೂತ ಸ್ಥಳದಲ್ಲೇ ಮಾಡ್ಕೊಂಡ್ಬಿಡ್ತಾಳೆ. ಸೊ ಮೂರನೇದಾಗಿ ತುಂಬ ಭಯ ಇತ್ತು, ಅಕ್ಕ ನನಗೇನೋ ಕಣ್ಣುಗಳು ಕಾಣಿಸ್ತವೆ ಅಂತ ಹೇಳ್ತಾ ಇದ್ಲು. ಸೊ ದೇವ್ರ ಬಗ್ಗೆ ಹೇಳಿದಾಗ, ಯೇಸು ಸ್ವಾಮಿಯ ಕೆಲವೊಂದು ವಾಕ್ಯಗಳ ಮಗಳಿಗೆ ಕೊಟ್ಟಾಗ ಸೊ ಭಯ ಒಂದೇ ವಾರದಲ್ಲಿ ಆ ಮಗಳಿಗೆ ಬಿಟ್ಟು ಹೋಯಿತು. ಎರಡನೇದಾಗಿ ಈಗ ಒಳ್ಳೆ ಆರೋಗ್ಯದಲ್ಲಿ ಇದ್ದಾಳೆ. ಮೂರನೇದಾಗಿ ಏನಂತಂದರೆ ಅವಳಿಗೆ ಒಂದಕ್ಕೆ ಎರಡಕ್ಕೆ ಬರೋದೇ ಗೊತ್ತಾಗ್ತಾ ಇದ್ದಿಲ್ಲ, ಕುತ್ಕೊಂಡು ಜಾಗದಲ್ಲೇ ಎಲ್ಲ ಮಾಡ್ತಾಯಿದ್ಲು. ಆದರೆ ದೇವರು ಅವಳಿಗೆ ಜ್ಞಾನ ಕೊಟ್ಟಿದ್ದಾರೆ. ಈಗ ಅವಳು ಒಂದಕ್ಕೆ ಬಂದಿದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಡ್ತಾಳೆ ಅಂತ. ನಿಂತ್ಕೊಂಡು ತನ್ನ ಬಟ್ಟೆಗಳು ತೋಯಿಸ್ಕೊಳ್ಳೋದು ಹಾಗೆ ಮಾಡಿ ಮತ್ತೆ ಕುತ್ಕೊತಾಳೆ. ಮೊದಲೆಲ್ಲ ಅವಳಿಗೆ ಬರೋದು ಗೊತ್ತಾಗ್ತಾ ಇದ್ದಿಲ್ಲ, ಕುತ್ಕೊಂಡು ಜಾಗದಲ್ಲೇ ಮಾಡ್ತಾಯಿದ್ಲು. ಸೊ ಅವರಮ್ಮ ಹೇಳಿದ್ದು ಏನಂತಂದರೆ, ದಿನಕ್ಕೆ 8 ಬಟ್ಟೆಗಳನ್ನು ಅವರು ಬದಲಾಯಿಸ್ತಾಯಿದ್ರು, ಈಗ ಒಂದೇ ಜೊತೆ ಒದ್ದೆ ಆಗುತ್ತೆ ಅಂತೆ. ಸೊ ದೇವರು ಎಷ್ಟು ಆ ಮಗಳ ಜೀವನದಲ್ಲಿ ಅದ್ಭುತ ಮಾಡಿದ್ದಾರೆ ನೋಡಿರಿ.
ಯಾವುದೇ ಪ್ರಯೋಜನಕ್ಕೆ ಬಾರದಂಥ ನನ್ನ ಜೀವನವನ್ನು ಬದಲಾಯಿಸಿದ ದೇವರು ನಿಮ್ಮೆಲ್ಲರ ಜೀವನಗಳನ್ನು ಕೂಡ ಸಂದರ್ಶಿಸಿ ಬದಲಾಯಿಸಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂದೇಶವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ ಇದ್ದಂಥ ಸ್ಥಳಗಳಲ್ಲೇ. ಅಪ್ಪ ತಂದೆಯಾದ ದೇವರೇ, ಈ ಸಮಯಕ್ಕಾಗಿ ಸ್ತೋತ್ರ, ಈ ದಿನಕ್ಕಾಗಿ ಸ್ತೋತ್ರ, ಕೊಟ್ಟಂಥ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ ಕರ್ತನೆ ಸ್ವಾಮಿ. ಈ ಸಂದೇಶದ ಮೂಲಕ ಹಲವಾರು ಜನರಿಗೆ ಸತ್ಯವನ್ನು ತಿಳಿಸಿ ಅವರ ಮನೋನೇತ್ರಗಳನ್ನು ತೆರೆದುದಕ್ಕಾಗಿ ಸ್ತೋತ್ರ ಕರ್ತನೆ. ತಂದೆಯಾದ ದೇವರೇ, ಯಾರೆಲ್ಲ ಒಂದೇ ಸ್ಥಳದಲ್ಲಿ ಹಲವಾರು ವರ್ಷಗಳಿಂದ ಅಸತ್ಯದಲ್ಲಿ ಜೀವಿಸ್ತಾ ಇದ್ದಾರೋ ಕರ್ತನೆ, ಅಂಥವರೆಲ್ಲರಿಗೆ ಇವತ್ತಿನ ಈ ಸಂದೇಶ ಬೆಳಕಾಗಿ ಸತ್ಯವನ್ನು ಬೋಧಿಸಿ ಸತ್ಯದ ಮಾರ್ಗದಲ್ಲಿ ನಡೆಸಲು ಕೃಪೆ ತೋರಿಸು ಎಂದು ಬೇಡುತ್ತಾ, ತಂದೆಯಾದ ದೇವರೇ, ಈ 38 ವರ್ಷದ ರೋಗಿಯನ್ನು ಸಂದರ್ಶಿಸಿ ಬಿಡುಗಡೆ ಕೊಟ್ಟ ಹಾಗೆ ಕರ್ತನೆ, ಯಾರೆಲ್ಲ ದೀರ್ಘಕಾಲದಿಂದ ಹೋರಾಟ ಮಾಡ್ತಾ ಇದ್ದಾರೆ ಅವರೆಲ್ಲ ಹೋರಾಟಗಳು ಈ ವರ್ಷದಲ್ಲಿ ಅಂತ್ಯವನ್ನು ಕಾಣಲಿ, ಜಯವನ್ನು ಹೊಂದಿಕೊಳ್ಳಲಿ ಎಂದು ಬೇಡುತ್ತಾ, ಎಲ್ಲ ಘನಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ, ನಿಮ್ಮ ಉನ್ನತವಾದ ನಾಮವನ್ನು ಹೆಚ್ಚಿಸುತ್ತಾ, ನನ್ನನ್ನು ತಗ್ಗಿಸಿಕೊಳ್ಳುತ್ತಾ, ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್.